ಎಲ್ಲರಿಗೂ ನಮಸ್ಕಾರ. ನನ್ನ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಕೆಲವೊಂದು ತರಕಾರಿಗಳು ಸೀಸನ್ನಲ್ಲಿ ಮಾತ್ರನೇ ಸಿಗುವುದು. ಅದೇ ಈ ಮಳೆಗಾಲದಲ್ಲಿ ಜಾಸ್ತಿ ಸಿಗುವಂಥ ತರಕಾರಿ ಯಾವುದು ಅಂತಂದರೆ karchikai. ಬನ್ನಿ ಇದರದ್ದು ಸಿಂಪಲ್ ಫ್ರೈ ಹೇಗೆ ಮಾಡೋದಂತ ನೋಡೋಣ. ನೋಡಿ, ನೋಡೋದಕ್ಕೆ karchikai ಈ ರೀತಿಯಾಗಿರುತ್ತೆ, ತುಂಬ ಚಿಕ್ಕ ಸೈಜಲ್ಲಿರುತ್ತೆ. ಇದ್ರ ಎರಡೂ ಸೈಡ್ ಸ್ವಲ್ಪ ವೇಸ್ಟ್ ಇರುತ್ತೆ, ಅದನ್ನು ನಾವು ಕಟ್ ಮಾಡ್ಕೋಬೇಕು. ಈ ತರಕಾರಿನ ಮಾರ್ಕೆಟಿಂದ ತಂದ ತಕ್ಷಣ ನಾವು ಅದನ್ನು ಸ್ಟೋರ್ ಮಾಡೋ ಹಂಗಿಲ್ಲ, ಇಮಿಡಿಯೇಟಾಗಿ ಅದರದ್ದು ವೇಸ್ಟ್ನ ತೆಗೆದ್ಬಿಟ್ಟು ನಾವು ಫ್ರೈ ಮಾಡಿ ಇಟ್ಕೋಬೇಕು. ಇಲ್ಲ ಅಂದರೆ ಅದು ನೀರು ಬಿಟ್ಕೊಂಡು ಅದರ ಹೊಟ್ಟೆನ ಒಡೆಯೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಇವಾಗ ನಾನು ಎಲ್ಲ ಕಾರ್ಚಿಕಾಯಿನ ವೇಸ್ಟ್ನ ತೆಗಿತೀನಿ. ನೋಡಿ, ವೇಸ್ಟ್ ತೆಗೆದ ಮೇಲೆ ಈ ರೀತಿ ಕಾಣಿಸ್ತಾ ಇದೆ. ಇವಾಗ ಇದಕ್ಕೆ ನೀರು ಹಾಕಿ ನಾವು ನೀಟಾಗಿ ತೊಳ್ಕೊಂಡು ಬಿಡೋಣ. ನಾನಿಲ್ಲಿ ಎರಡು ಗ್ಲಾಸ್ ನೀರನ್ನ ಹಾಕ್ತಾ ಇದ್ದೀನಿ. ನೀರು ಹಾಕಿದ ಮೇಲೆ ಸ್ವಲ್ಪ ಕೈ ಆಡಿಸಿ ಅದನ್ನು ಒಂದು ನಿಮಿಷ ಹಾಗೆ ನೆನೆಲಿಕ್ಕೆ ಬಿಟ್ಬಿಡೋಣ. ಇವಾಗ ಒಂದು ನಿಮಿಷದ ನಂತರ ಈ ಎಲ್ಲ ಕಾರ್ಚಿಕಾಯಿನ ಒಂದು ಸ್ಟ್ರೈನರಲ್ಲಿ ಹಾಕ್ತಾ ಇದ್ದೀನಿ, ಅದರಲ್ಲಿರ್ತಕ್ಕಂಥ ಎಕ್ಸೆಸ್ ನೀರು ಹೋಗಲಿ ಅಂತ. ಸೊ ಈ ರೀತಿ ಒಂದು ಸ್ವಲ್ಪ ಕೈ ಆಡಿಸ್ಬಿಟ್ರೆ ಅದರಲ್ಲಿರ್ತಕ್ಕಂಥ ಎಕ್ಸೆಸ್ ನೀರನ್ನ ಎಲ್ಲ ಜಾನ್ ಹೋಗ್ತವೆ. ಈ ಕಡೆ ಸ್ಟವ್ ಆನ್ ಮಾಡಿ ಒಂದು ಫ್ರೈಯಿಂಗ್ ಪ್ಯಾನ್ನ ಇಟ್ಟಿದ್ದೀನಿ. ಫ್ರೈಯಿಂಗ್ ಪ್ಯಾನ್ ಬಿಸಿ ಆದಮೇಲೆ ನಾಲ್ಕು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ತಾ ಇದ್ದೀನಿ. ಎಣ್ಣೆದ ಪ್ರಮಾಣ ಒಂದೆರಡು ಸ್ಪೂನ್ ಹೆಚ್ಚಿಗಾದ್ರೂ ಪರವಾಗಿಲ್ಲ. ಎಣ್ಣೆ ಬಿಸಿ ಆದಮೇಲೆ ಹತ್ತರಿಂದ ಹನ್ನೆರಡು ಬೆಳ್ಳುಳ್ಳಿ ಹೆಸರನ್ನ ತಗೊಂಡು ಲೈಟಾಗಿ ಅದನ್ನು ಜಜ್ಕೊಂಡಿದ್ದೀನಿ. ಸೊ ಅದನ್ನು ಸೇರಿಸ್ತಾ ಇದ್ದೀನಿ. ಇದು ಒಂದು ನಿಮಿಷ ಲೋ ಫ್ಲೇಮಲ್ಲೇ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಬೇಕು. ಅದಾದಮೇಲೆ ನಾನಿಲ್ಲಿ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆನ ಸೇರಿಸ್ತಾ ಇದ್ದೀನಿ. ಆಮೇಲೆ ಅರ್ಧ ಟೀ ಸ್ಪೂನ್ ಆಗುವಷ್ಟು ಓಂಕಾಳನ್ನ ಸೇರಿಸ್ತಾ ಇದ್ದೀನಿ. ಅಂದರೆ ಇದು ಡೈಜೆಷನ್ಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ಇವಾಗ ಕಾರ್ಚಿಕಾಯಿನ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಪ್ರಮಾಣದ ಮಟ್ಟಿಗೆ ನೀರಿನ ಅಂಶ ಇರುತ್ತೆ, ಹೀಗಾಗಿ ಲೋ ಫ್ಲೇಮ್ನಲ್ಲೇ ಇಟ್ಕೊಂಡು ಸ್ವಲ್ಪ ಸ್ವಲ್ಪನೇ ನಾವು ಸೇರಿಸ್ಕೊತ ಹೋಗೋಣ. ಇವಾಗೆಲ್ಲ karchikai ಸೇರಿಸಾಗಿದೆ. ಒಂದ್ಸತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಹುರಿಯೋ ಪ್ರಾಸೆಸ್ ಹೇಗೆ ಅಂತಂದರೆ ಸುಮಾರು ನಾಲ್ಕರಿಂದ ಐದು ನಿಮಿಷ ಲೋ ಫ್ಲೇಮಲ್ಲೇ ಫ್ರೈ ಮಾಡಬೇಕಾಗುತ್ತೆ. ಅದು ಸಾಫ್ಟ್ ಆಗಿರೋ ಟೆಕ್ಸ್ಚರ್ ನಿಮಗೆ ಕಾಣಿಸುತ್ತೆ, ಅಲ್ಲಿವರೆಗೂ ಲೋ ಫ್ಲೇಮಲ್ಲೇ ಇದನ್ನು ಫ್ರೈ ಮಾಡಬೇಕು. ಇದು ಕಂಟಿನ್ಯೂಯಸ್ ಆಗಿ ತಿರುಗಿಸ್ತಾನೆ ಫ್ರೈ ಮಾಡಬೇಕು. ಅಂದರೆ ಸ್ವಲ್ಪ ಹತ್ತು ಹದಿನೈದು ಸೆಕೆಂಡ್ ಗ್ಯಾಪ್ ಮಾಡಿ ಮತ್ತೆ ತಿರುಗಿಸ್ತಾ ಇರಬೇಕು. ಅದೇ ರೀತಿಯಿಂದ ಹತ್ತು ಹದಿನೈದು ಸೆಕೆಂಡ್ ಗ್ಯಾಪ್ ಮಾಡಿ ಮತ್ತೆ ತಿರುಗಿಸ್ತಾ ಇರಬೇಕು. ನೋಡಿ, ಇವಾಗ ಟೆಕ್ಸ್ಚರ್ ಚೇಂಜ್ ಆಗಿದೆ. ಈಗ ನಾನು ಒಂದು ಸ್ವಲ್ಪ ಉಪ್ಪನ್ನು ಸೇರಿಸಿದ್ದೀನಿ. ಹಾಗೆ ಒಂದೂವರೆ ಟೀ ಸ್ಪೂನ್ ಆಗುವಷ್ಟು ಅಚ್ಕಾರದ ಪುಡಿನ ಹಾಕಿದ್ದೀನಿ. ಕಾಲು ಟೀ ಚಮಚದಷ್ಟು ನಾನು ಅರಿಶಿನ ಸೇರಿಸಿದ್ದೀನಿ. ಇವೆಲ್ಲ ಸೇರಿಸಿದ ಮೇಲೆ ಮತ್ತೆ ಒಂದು ಸ್ವಲ್ಪ ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ. ಇವಾಗ ಸ್ಟವ್ ಆಫ್ ಮಾಡಿದ್ದೀನಿ. ಸ್ಟವ್ ಆಫ್ ಮಾಡಿದ ಮೇಲೆ ಸ್ವಲ್ಪ ನಿಂಬೆಹಣ್ಣಿನ ರಸನ ಹಿಂಡ್ತಾ ಇದ್ದೀನಿ. ನಿಮ್ಮ ರುಚಿಗೆ ಅನುಗುಣವಾಗಿ ನಿಂಬೆಹಣ್ಣಿನ ರಸನ ನೀವು ಹಿಂಡ್ಕೋಬೋದು. ಮತ್ತೆ ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಳ ಮುಚ್ಚಿ ಒಂದೆರಡು ನಿಮಿಷ ಹಾಗೆ ಬಿಟ್ಬಿಡೋಣ. ಇವಾಗ ನಾನು ಪ್ಲೇಟಿಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ನೋಡಿ, ನಾನಿಲ್ಲಿ ಎರಡು ಬಿಸಿ ರೊಟ್ಟಿ ತೊಗೊಂಡಿದ್ದೀನಿ, ಸ್ವಲ್ಪ karchikai ಹಾಕ್ಕೊಂಡಿದ್ದೀನಿ. ಹಾಗೆ ಇನ್ನೊಂದು ಪಲ್ಯನೂ ಮಾಡಿದ್ದೆ, ಬೆಂಡೆಕಾಯಿ ಪಲ್ಯ, ಅದು ಕೂಡ ಬಡಿಸ್ಕೊಂಡಿದ್ದೀನಿ. ನಾವು ಪ್ಲೇಟಲ್ಲಿ ತಿನ್ನೋದಕ್ಕಿಂತ ಈ ರೀತಿ ತಿಂದರೆ ಇನ್ನೂ ತುಂಬಾ ರುಚಿಯಾಗಿರುತ್ತೆ. ಈ karchikai ಪಲ್ಯ ರೊಟ್ಟಿಗೆ ಹೇಳಿ ಮಾಡಿಸಿದ ಜೋಡಿ. ಫ್ರೆಂಡ್ಸ್, ಈ recipe ನೀವು ಖಂಡಿತವಾಗಿಯೂ ಟ್ರೈ ಮಾಡಬೇಕು. ಹಾಗೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಹೊಸ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ thank you.